ಸಾರಲಿ ಕ್ಷಣದಲ್ಲಿ ಒಬ್ಬನೇ ಸೈನಿಕ, ನಿನಗೆ ನೀ ಆಯುಧ ಜಗದಲ್ಲಿ.
ಧಾರವಾಡದ ವತಿಯಿಂದ ಇವತ್ತು ಹೃದಯ ತಪಾಸಣೆಯನ್ನು ಹಮ್ಮಿಕೊಳ್ಳಲಾಗಿದೆ. ಈ ಉಚಿತ ಹೃದಯ ತಪಾಸಣೆ ಶಿಬಿರದಲ್ಲಿ ಬಾಗಲಕೋಟೆ ಜಿಲ್ಲೆಯ ಸಮಸ್ತ ಎಲ್ಲಾ ತಾಲೂಕಿನ ಜನತೆ ಇದರಲ್ಲಿ ಪಾಲ್ಗೊಂಡು ಉಚಿತವಾಗಿ ಶುಗರ್, ಬಿಪಿ, ಇಸಿಜಿ, ಇಕೋ ಹಾಗೂ ಮುಂದೆ ಆಗುವಂತ ಏನೇ ಒಂದು ಶಸ್ತ್ರಚಿಕಿತ್ಸೆಯ ಒಂದು ಅನುಕೂಲಕ್ಕೆ ಅನುಗುಣವಾಗಿ ಕನ್ಸಲ್ಟ್ ಇವೆಲ್ಲವನ್ನ ಉಚಿತವಾಗಿ ತಾವೆಲ್ಲರೂ ನಡೆಯುವಂತ ಶಿಬಿರದಲ್ಲಿ ಪಾಲ್ಗೊಂಡು ಇದನ್ನ ಸದುಪಯೋಗ ಪಡೆದುಕೊಳ್ಬೇಕು ಅಂತೇಳಿ ಸಮಸ್ತ ಬಾಗಲಕೋಟೆ ಜಿಲ್ಲೆ. ಉಚಿತ ಹೃದಯ ತಪಾಸಣೆಯ ಶಿಬಿರದ ಸ್ಥಳ ಬಾಗಲಕೋಟೆ ಜಿಲ್ಲಾ ಸರ್ಕಾರಿ ಹಾಸ್ಪಿಟಲ್. ಬೆಳಗ್ಗೆ ಸಮಯ ಬೆಳಗ್ಗೆ 10ರಿಂದ ಸಂಜೆ 5ರವರೆಗೆ.